ಕಾಗೆ ಎಲ್ಲ ಇದ್ರೆ ಬಂದ್ಬಿಡುತ್ತೆ, ಅದು ಅದ್ರ ಭಾಷೆ ಇರುತ್ತೆ, ಬೇಕಾದ್ರೆ ಟೆಸ್ಟ್ ಮಾಡ್ಬೋದು. ಹಾಗಂತೇಳಿ ನಾಯಿ ಬೋಬೋ ಅಂದ್ರೆ ನೀವು ಬೋಬೋ ಅಂದ್ಬಿಟ್ರೆ ಕಚ್ಬಿಡುತ್ತೆ. ಹಾ, ಅದ್ರ ಭಾಷೆ ಇರುತ್ತೆ ಅದು. ಹಾ ನೋಡ್ರಿ, ಹಾ ಹಾ ನೋಡಿ, ಮತ್ ಹಾ ತರ ತರ ನಾಯಿ ಇರ್ತಾವ, ನೀವು ಮಕ್ಳಿಗೆ ಹೇಳೋದು ಬೇಡ, ಗೊತ್ತಿರುತ್ತೆ. ಹಾ, ಈ ನವಿಲು ನೋಡಿ, ನಿಮ್ಮ ಹೊಲ ಗುಡ್ಡಗಳಲ್ಲಿ ನವಿಲು ಇರ್ತದೆ, ಚಂದ ಇರ್ತದೆ. ನಿಮ್ಮ ಮಕ್ಕಳು ನೋಡೋದೇ ಇಲ್ಲ, ಏನೇನೋ ನೋಡ್ತೀರಿ. ನವಿಲು ನೋಡಿ ಚಂದ ಇರ್ತದೆ, ಕೂಗ್ತಾ ಇರ್ತದೆ. ಹಾ, ಧ್ವನಿ ಇದೇ ತರ ಕಲ್ಕೊಳ್ಳಿ. ಹಾ, ಅದೇ ತರ. ಮತ್ ಮೇಯ ಅಂದ್ಬಿಟ್ಟಿರ. ಹಾ ನೋಡಿ, ಈ ಡಕ್ ಬಾತ್ಕೊಳ್ಳಿ, quack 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 quack. ಹಾ, ಇದು ಎರಡನೇ ರೀತಿ. ಇನ್ನು ಮೂರು, ಈ ವೆಹಿಕಲ್ಸ್ ವಾಹನಗಳ ಸೌಂಡ್ ಮಾಡೋದಿರ್ತದೆ ನೋಡ್ರಿ, ಅದನ್ನು ಸ್ವಲ್ಪ ಕಲಿಸ್ತೀನಿ. ಏರೋಪ್ಲೇನ್ ನೋಡಿ, ಏರೋಪ್ಲೇನ್ ವಿಮಾನ ಸೌಂಡ್ ಮಾಡೋದು. Auto, bike, RX. Train, ಇದು ಮೂರನೇದು. ಇನ್ನು ನಾಲ್ಕು ಸಂಗೀತ ವಾದ್ಯಗಳ ಸೌಂಡ್ ಮಾಡೋದಿರ್ತದೆ ನಿಮ್ಮ ಶಿಕ್ಷಣದಲ್ಲಿ. ನೋಡಿ, ಏನೂ ಇರಲ್ಲ, ಬರೀ ಬಾಯಲ್ಲೇ ಎಲ್ಲವನ್ನ ಪ್ರದರ್ಶನ ಮಾಡೋದು. ಅದೇ ಮಿಮಿಕ್ರಿ, ಅನುಕರಣದ ಒಂದು ಕೌಶಲ್ಯ. ನಮ್ಮ ಬಾಯಿ ಮೂಲಕ ಎಲ್ಲ ಮಾಡೋದಷ್ಟೇ. ಶಂಕು ನೋಡಿ, ನನ್ನ ಕೈಯಲ್ಲಿ ಶಂಖ ಇಲ್ಲ, ನೀವು ಶಂಖ ನೋಡಿರ್ತೀರಿ, ಆ ಶಂಖನ ನಾದಗಳನ್ನ ಕೇಳಿರ್ತೀರಿ. ನೋಡಿ, ಆ ಶಂಖನಾದ ಮಾಡ್ತೀನಿ.
ನೋಡಿ, ಹಾ, ಶಂಖನಾದ ಮಾಡ್ಬೇಕಂದ್ರೆ ಹೊಟ್ಟೆ, ಬಾಯಿ, ಗಂಟ್ಲು ಎಲ್ಲ ಅದಕ್ಕೆ ಟಚ್ ಆಯ್ತು, ನೀವು ಅನುಭವ ಆಗುತ್ತೆ. ಅದು ಬಂದಾಗ ಹೊರಗಡೆ ಸೌಂಡ್ ಬರುತ್ತೆ. ಹಾ ನೋಡ್ರಿ, ಹಾ, ಶಂಕುನಾದ ಮಾಡಿದ್ರೆ ಶಂಕುನಾದನೇ ಬರ್ಬೇಕು. ಆಮೇಲೆ ಹಾ ನೋಡಿ, ಹಾ, ಈ ವೀಣೆ, ವೀಣೆ ನೋಡಿ, ವೀಣೆ ಡ್ಯಾವ್ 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 ಡ್ಯಾವ್. ಹಾ, ಇದಿಷ್ಟು. ಮುಂದೆ ಪ್ರತಿಭಾ ಕಾರಂಜಿಗೆ 3 ನಿಮಿಷಕ್ಕೆ.